खाऊन बघा, टेस्ट कसं झालंय. चांगलं झालंय. ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶನಿವಾರ ಬೆಳಗ್ಗೆ ಟೈಮ್ 8:30 ಆಗೈತೆ ನೋಡ್ರಿ. ಇವಾಗ ಜಳಕ ಆಗಿ ಪೂಜೆ ಮಾಡಾಕತ್ತಿದ್ದೆ. ಅಂದ್ರೆ ನಮ್ಮ ತಂಗಿ ಮನೆಯೊಳಗಿನ ಫಸ್ಟ್ ಡೇ ನೋಡ್ರಿ. ನಿನ್ನೆ ಬಂದಿದ್ದೀವಲ್ಲ, ಇವತ್ತು ಫಸ್ಟ್ ಡೇ ಸ್ಟಾರ್ಟ್ ಆಗೈತಿ. ಇವತ್ತಿನ ದಿನ ಹೆಂಗಿರುತ್ತೆ ಅಂತೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಇದು ಇಷ್ಟ ಆಕತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈಗಿದ್ರೆ ನಮ್ಮ ತಂಗಿ ನಾಷ್ಟಕ್ಕೆ ರೆಡಿ ಮಾಡಾಕತ್ತಿದ್ಲು. ಆ್ಯಕ್ಚುಲಿ ಶಿರಾ ಉಪ್ಪಿಟ್ಟ ಮಾಡ್ತಂತ ಅನ್ನಕತ್ತಿದ್ಲು. ನಿನ್ನೆ ಮಾಡಿದ್ದು ಅನ್ನ ಹಾಗೆ ಐತಿ, ಎರಡು ಡಬ್ಬಿ ಮಾಡಿದ್ಲು, ಒಂದು ಡಬ್ಬಿ ಹಂಗೆ ಐತಿ. ಅದನ್ನೇ ಚಿತ್ರಾನ್ನ ಮಾಡ್ಬಿಡವ. ಶೇಂಗದ ಹೋಳ್ಗೆ ಮತ್ತು ಚುಮ್ಮರಿ ಎಲ್ಲ ಅದಾವು, ಸುಮ್ಮನೆ ಯಾಕೆ ವೇಸ್ಟ್ ಅಂತೇಳಿ ಅದನ್ನೇ ಒಗ್ಗರಣೆ ಹಾಕಿಬಿಟ್ರೆ ಚಿತ್ರಾನ್ನನೂ ಆಗುತ್ತೆ ಮತ್ತು ವೇಸ್ಟು ಆಗಂಗಿಲ್ಲ. ಮತ್ತು ಮಧ್ಯಾಹ್ನ ಬೇಕಂದ್ರೆ ಬಿಸಿದು ಮಾಡಾಕೆ ಬರುತ್ತಲ್ರಿ ಅಂತ ಅಂದ್ಕೊಂಬಿಟ್ಟು ಅದನ್ನೇ ಚಿತ್ರಾನ್ನ ಮಾಡಾಕತ್ತಿದ್ಲು. ಅದನ್ನೇ ಅನ್ನಕತ್ತಿದ್ದೆ, ನಮ್ಮ ಸಲಂದ ನೀನು ಸ್ಪೆಷಲ್ಲಾಗಿ ಇವತ್ತು ನಾಷ್ಟಕ್ಕೆ ಚಿತ್ರಾನ್ನ ಮಾಡಾಕತ್ತಿ, ಭಾರಿ ಬಿಡುಗಂತ ಗ್ರೇಟ್ ಅಂತ ಅನ್ನಕತ್ತಿದ್ದೆ ರೀ. ಅಂದ್ರೆ ಸುಮ್ಮನೆ ಕಾಡ್ಸಾಕತ್ತಿದ್ದೆ ಆಕಿಗೆ, ಮತ್ತು ನೀನೇ ಹೇಳಿಲ್ಲ ಅಂತ ಅನ್ನಕತ್ತಿದ್ಲು. ಈಗಿದ್ರೆ ನಾಷ್ಟಕ್ಕೆ ರೆಡಿ ಆದ ಕೂಡಲೇ ನಾಷ್ಟನೂ ಮಾಡ್ಬೇಕು ನೋಡ್ರಿ. ಟೈಮ್ ಆಲ್ರೆಡಿ 9 ಗಂಟೆ ಆಗೈತಿ. ಈಗಿದ್ರೆ ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ನಮ್ಮ ತಂಗಿ ಮಗನ ಕೆಲಸ ನೋಡ್ರಿ, ಇಂಥದ್ದೇ ಜಾಸ್ತಿ ಮಾಡೋದವನು. ಅಂದ್ರೆ ಮೊಬೈಲ್ ನೋಡೋದಾಗಲಿ ಮತ್ತು ಟಿವಿ ನೋಡೋದಾಗಲಿ ಜಾಸ್ತಿ ಮಾಡೋಂಗಿಲ್ಲ. ಏನಾದರೂ ಒಂದು ಈ ರೀತಿ ಅದು ಪೇಪರಿಂದ ಆರ್ಟ್ ಮಾಡೋದಾಗಲಿ ಮತ್ತು ಏನಾದರೂ ಒಂದು ಕಿತಾಪತಿ ಕೆಲಸ ಅಥವಾ ಏನಾದರೂ ಒಂದು ಡಿಫ್ರೆಂಟ್ ಆಗಿರೋದನ್ನು ಮಾಡ್ತಾ ಇರ್ತಾನೆ. ಇವತ್ತಿದ್ರೆ ಅಂದ್ರೆ ಮೊನ್ನೆ ಹಿಡ್ಕೊಂಡೈತೆ ಅದನ್ನ ಟ್ರೈ ಮಾಡಾಕತ್ತಿದ್ದ ಅಂತ್ರಿ. ಒಂದು ಬಾಕ್ಸ್ ಒಳಗೆ ಅದು ಸಣ್ಣದು ಮೋಟ್ರ್ ಎದ್ರದ್ದು ಮೋಟ್ರನ್ನು ಜಾಯಿಂಟ್ ಮಾಡಿಬಿಟ್ಟು ಒಂದು ಬಾಟಲ್ದು ಕ್ಯಾಪ್ ಹಾಕಿ ಈ ರೀತಿ ಅದ ಕ್ಯಾಂಡಿ ರೆಡಿ ಮಾಡಾಕಂತಂದ್ರೆ ಅವನೇ ಅದನ್ನೇ ಯಾವ ರೀತಿ ಬಂದೈತೆ ನೋಡ್ರಿ. ಅವನೇ ಅಂದ್ರೆ ಈಗ 6th class ಅವನು. ಅದನ್ನ ಈ ರೀತಿ ಕ್ಯಾಂಡಿ ರೆಡಿ ಮಾಡಾಕತ್ತಿದ್ದ. ಸಕ್ಕರೆ ಇದ್ರೆ ಅದು ಸಣ್ಣ ಬೌಲ್ ಒಳಗೆ ಹಾಕಿ ಕರಗಿಸ್ಕೊಂಡು ಬಂದು ಅದು ಮೋಟ್ರ್ ಚಾಲು ಮಾಡಿಬಿಟ್ಟು ಈ ರೀತಿ ಕ್ಯಾಂಡಿ ರೆಡಿ ಮಾಡ್ಯಾನ ನೋಡ್ರಿ. ಅಂದ್ರೆ ಸಣ್ಣ ಮಕ್ಳು ಏನಾದರೂ ಒಂದು ಕಲಿಬೇಕಂತ ಮನಸ್ಸಿದ್ರೆ ಅದನ್ನ ಮಾಡೇ ಮಾಡ್ತಾರೆ. ಅಂದ್ರೆ ಅದು ಅಷ್ಟು ಕಾನ್ಫಿಡೆಂಟಾಗಿ ಅವ್ರಿಗೆ ಮಾಡ್ಬೇಕನ್ನೋದು ಇಂಟ್ರೆಸ್ಟ್ ಇದ್ರೆ ಆಗೇ ಆಗುತ್ತೆ. ಅದನ್ನೇ ಅನ್ನಕತ್ತಿದ್ದೆ, ಹೆಂಗೆ ಮಾಡಿ ಇದನ್ನ ಅಂತ. ಇಲ್ಲ, ಇಲ್ಲಿ ಮೋಟ್ರ್ ಹಾಕಿದ್ದೀನಿ, ಇದು ಬಾಟಲ್ ಕ್ಯಾಪ್ ಹಾಕಿಬಿಟ್ಟು ಮಾಡಿದ್ದೀನಿ ಅಂತ ಹೇಳಾಕತ್ತಿದ್ದೆ. ನಮ್ಮ ಮನೆಯವರು ನೋಡಾಕತ್ತಿದ್ರು. ಆಲ್ರೆಡಿ ಇಷ್ಟೊಂದು ಕ್ಯಾಂಡಿ ರೆಡಿ ಮಾಡ್ದೆ ನೋಡ್ರಿ. ಅಂದ್ರೆ ಅದು ಸಕ್ರೆ ಕರಗಿಸಂದ ಸ್ವಲ್ಪ ಭಾಳ ಕಪ್ಪಾಗಿತ್ತು, ಆದ್ರೂ ಮಾಡಿದ್ರಲ್ಲ ಅನ್ನೋ ಒಂದು ಖುಷಿ ಇರುತ್ತಲ್ರಿ, ತಾನೇ ಎಲ್ಲ ರೆಡಿ ಮಾಡಿಕೊಂಡು.
ಇದು ನನ್ನ ಮಗದ ಕೆಲಸ ನೋಡ್ರಿ. ಬುಲೆಟ್ ಕಲ್ಸ್ಕೊಡ್ರಿ ಪಪ್ಪ ಅಂತ ಅನ್ನಕತ್ತಿದ್ಲು. ಹೋಲ್ ಬಿಡವ, ಈಗೆಲ್ಲಿ ಕಲ್ಸೋದು ನಿನಗೆ, ಅದನ್ನೂ ವಜ್ಜಿ ಮತ್ತು ನೀನು ವಜ್ಜಿ, ಅದನ್ನ ನಾನು ಹಿಡ್ಕೊಂಡ್ಬಿಟ್ರೆ ತೀರಾ ವಜ್ಜಿ ಆಗುತ್ತೆ ಅಂತ ಅನ್ನಕತ್ತಿದ್ರು. ಅಂಕಲ್ ಬಂದ ಕೂಡಲೇ ಕಲಿಸ್ತಾರೆ ಬಿಡು ಅಂತ ಅನ್ನಕತ್ತಿದ್ರು. ಅಂದ್ರೆ ನಮ್ಮ ಮನೆಯವ್ರಿಗೆ ಬರುತ್ತೆ, ಆದ್ರೆ ತನ್ನ ಕೂಡ್ಸ್ಕೊಂಡ್ಬಿಟ್ಟು ಹೊಡೆಯೋದು ಕಲ್ಸೋದಂದ್ರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಅಂದ್ರೆ ಸೈಕಲ್ ಸ್ವಲ್ಪ ಸಣ್ಣ ಬೈಕ್ ಹೊಡೆದವ್ರಿಗೆ ಬ್ಯಾಲೆನ್ಸ್ ಆಗುತ್ತೆ, ಒಮ್ಮೆ ಅದು ಬುಲೆಟ್ ಕಲಿಯಕ್ಕೆ ಹೋಗ್ಬಿಟ್ರೆ ಸ್ವಲ್ಪ ಕಷ್ಟ ಆಗುತ್ತಲ್ಲ, ಹಾಗಾಗಿ ಬ್ಯಾಡ ಅಂತ ಅನ್ನಕತ್ತಿದ್ರು. ಆದರೂ ಸ್ವಲ್ಪ ಹೊಡೆದ್ಲು. ಹೀಗಿದ್ರೆ ನಾವು ನಾಷ್ಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಕುಂತು, ಮತ್ತು ನಾನು ಮತ್ತು ನಮ್ಮ ತಂಗಿ ಮತ್ತು ತನು ಮೂರು ಮಂದಿ ಗಾಡಿ ಮೇಲೆ ಇಲ್ಲೇ ಸ್ವಲ್ಪ ದೂರ ಅದೇನು ಅಂತಾರೆ, ಡಿಸೈನ್ಸ್ ಬ್ಲೌಸ್ ಎಲ್ಲ ಸಿಗ್ತಾವಂತ ಅದನ್ನೇ ನೋಡೋಣ ಅಂತೇಳಿ ಹೊಂಟಿದ್ವಿ. ಅಂದ್ರೆ ನಂಗೆ ಬ್ಲೌಸ್ ಬೇಕಾಗಿದ್ದು ಅದನ್ನೇ ಹೊಲ್ದು ಕೊಡ್ತಾಳೆ ನಮ್ಮ ತಂಗಿ ಅಂತೇಳಿ ತರಾಕೆ ಹೊಂಟಿದ್ವಿ. ನೋಡಬೇಕು ಯಾವ ರೀತಿ ಸಿಗ್ತಾವೆ, ಚಲೋ ಸಿಕ್ಕರೆ ತಂದುಬಿಟ್ರಾಯ್ತು. ಅಂದರೆ ಎಲ್ಲ ಸ್ಯಾರಿ ಮೇಲೆ ಬರಬೇಕು, ನನಗೂ ಗೊತ್ತಿಲ್ಲ ರೀ ಎಲ್ಲ ಸ್ಯಾರಿ ಮೇಲೆ ಬ್ಲೌಸ್ ಯಾವ ರೀತಿ ತೊಗೋಬೇಕಂತ. ನಾನು ಯಾವಾಗೂ ಹೊಲ್ಸಿಲ್ಲ. ಡೈಲಿ ಏನು ನಾನು ನಾರ್ಮಲ್ ಯಾವಾಗಾರ ಸೀರೆ ತೊಗೊಂಡಾಗ ಅಷ್ಟೇ ಹೊಲ್ಸೋದು. ನಾನು ಜಾಸ್ತಿ ಸೀರೆನೂ ತೊಗೊಳಕ್ಕೆ ಹೋಗಲ್ಲ, ವರಸ್ನಾಗ ಒಂದು ತೊಗೊಳೋದಷ್ಟೇ. ಅದನ್ನೇ ಬ್ಲೌಸ್ ನೋಡ್ತಾ ಇದ್ವಿ. ಒಂದು ಬ್ಲೂ ಕಲರ್ ಅದು ವರ್ಕ್ ಇರ್ತೈತಲ್ಲ, ಸ್ವಲ್ಪ ಗ್ಲಾಸ್ ಎಲ್ಲ ಹಾಕಿದ್ದು, ಅಂಥದ್ದೇ ಒಂದು ತಂದಿದ್ದೀನಿ. ತಾವು ಜಾಸ್ತಿ ಇಷ್ಟ ಆಗಲಿಲ್ಲ. ಆ್ಯಕ್ಚುಲಿ ನನಗೆ ವೈಟ ಮತ್ತು ಗೋಲ್ಡನ್ ಕಲರ್ ಬೇಕಾಗಿತ್ತು, ಅದನ್ನ ಸಿಗಲಿಲ್ಲ ರೀ. ಬರೇ ಒಂದು ಬ್ಲೂ ಕಲರ್ ತಂದಿದ್ದೀನಿ. ಅಂದ್ರೆ ಡಾರ್ಕ್ ಬ್ಲೂ ಇರುತ್ತಲ್ರಿ, ಅದನ್ನ ಹೊಲ್ದು ಕೊಡ್ತನಂತ ಹೇಳು. ಈಗಿದ್ರೆ ಅಲ್ಲಿಂದ ಬಂದು ಟೈಮ್ ಆಲ್ರೆಡಿ 1:30 ಆಗಕ್ಕೆ ಬಂದಿತ್ತು. ಇನ್ನು ಅಡುಗೆ ಸ್ಟಾರ್ಟ್ ಮಾಡಿದೀವಿ ನೋಡ್ರಿ. ನನಗಿದ್ರೆ ಹುರುಳಿಕಾಳು ಸಾಂಬಾರು ಮಾಡೋಕೆ ನೀನು ಚಲೋ ಮಾಡ್ತಂತ ಅನ್ನಕತ್ತಿದ್ಲು. ಆಯ್ತಳವ ಅಂತ ಅಂದ್ಬಿಟ್ಟು ಇನ್ನು ಈ ಕಡೆ ಆಕಿನೂ ರೈಸ್ ರೆಡಿ ಮಾಡ್ಕೊಳಕತ್ತೇಳು, ಮಸಾಲೆ ರೈಸ್ ಮಾಡ್ಬೇಕಂತೇಳಿ. ಅಂದ್ರೆ ಚಪಾತಿ ಎಲ್ಲ ಅದಾವು, ಸುಮ್ಮನೆ ಯಾಕೆ ಮಸಾಲೆ ರೈಸ್ ಶೀರಾ ಮತ್ತು ಹುರುಳಿಕಾಳು ಸಾಂಬಾರು ಮಾಡ್ರೆ ಆಗುತ್ತೆ. ಮತ್ತು ಸಂಜೆಗೆ ಬಿಸಿ ರೊಟ್ಟಿ ಅಥವಾ ಚಪಾತಿ ಮಾಡಕ್ಕೆ ಬರುತ್ತಂತ. ಈಗಿದ್ರೆ ಅದನ್ನು ನಮ್ಮ ತಂಗಿದ್ರೆ ಮಸಾಲ ರೈಸ್ ರೆಡಿ ಮಾಡಾಕತ್ತಿದ್ಲು. ನಾನಿದ್ರೆ ಈ ಕಡೆ ಹುರುಳಿಕಾಳು ಸಾಂಬಾರನ್ನು ರೆಡಿ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ನನ್ನ ಸ್ಟೈಲ್ ಒಳಗೆ ಎಲ್ಲ ಮಸಾಲ ಹುರಿದ್ಬಿಟ್ಟು ಅದನ್ನ ರುಬ್ಬಿ ಮಾಡ್ತೀನಲ್ಲ, ಭಾಳ ಮಸ್ತ್ ಆಗುತ್ತೆ, ಟೇಸ್ಟ್ ಅಂದರೂ ಸಖತ್ತಾಗಿರುತ್ತೆ. ಆಲ್ರೆಡಿ ನಾನು ಆ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಹುರುಳಿಕಾಳು ಮೊಳಕೆ ಬಂದಿದ್ದ ಸಾಂಬಾರು ಸಖತ್ತಾಗಿರುತ್ತೆ. ರಾಗಿ ಮುದ್ದಿಗಂತೂ ಬೆಸ್ಟ್ ಆಗುತ್ತೆ. ಇವರಂತೂ ರಾಗಿ ಮುದ್ದೆ ತಿನ್ನಂಗಿಲ್ಲ ಬಿಡ್ರಿ, ನನಗೆ ಇಷ್ಟ ಆಗುತ್ತೆ. ಈಗಿದ್ರೆ ಅದನ್ನೇ ಇಬ್ಬರು ಕೂಡಿ ಅಡುಗೆ ಮಾಡ್ತಾ ಇದ್ವಿ. ಒಬ್ರಿಗೆ ಅಂದ್ರೆ ಒಬ್ಬರೇ ಮಾಡೋಕ್ಕಿಂತ ಇಬ್ಬರು ಆಗ್ಬಿಟ್ರೆ ಅಡುಗೆನೂ ಜಲ್ದಿ ಆಗುತ್ತೆ, ಬೇಸ್ರನೂ ಆಗಂಗಿಲ್ಲಲ್ರಿ. ಸುಮ್ಮನೆ ಕುಂತ್ಬಿಟ್ರೆ ನಮಗೂ ಬೇಸರ ಆಗುತ್ತೆ. ಎಲ್ಲರೇ ಹೋಗ್ಬಿಟ್ರೆ ಅಷ್ಟೇ. ನನಗೆ ಅಡುಗೆ ಮಾಡಕ್ಕೆ ಹಚ್ಬಿಟ್ರೆ ಅಡುಗೆ ಇಷ್ಟಪಟ್ಟು ಮಾಡ್ತೀನಿ. ಕ್ಲೀನಿಂಗ್ ಕೆಲಸ ಅಂದ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ರೀ, ಬಾಣೆ ತೊಳೆಯೋದಾಗಲಿ ಅರ್ಬಿ ತೊಳೆಯೋದಾಗಲಿ. ಆದರೆ ಅಡುಗೆ ಮಾಡಂತ ಹೇಳ್ಕೊಳ್ಳಿ ಖುಷಿ ಆಗುತ್ತೆ, ಅಂದರೆ ಇಷ್ಟಪಟ್ಟು ಮಾಡ್ತೀನಿ, ನನಗೆ ಇಷ್ಟ ಆಗುತ್ತೆ ಆ ಕೆಲಸ ರೀ. ಈಗ ಫೈನಲಿ ತಂಗಿ ಮಾಡಿದ ಮಸಾಲ ರೈಸ್ನೂ ರೆಡಿಯಾಗಿತ್ತು, ಮತ್ತು ಮೊಳಕೆ ಕಾಳು ಸಾಂಬಾರನ್ನೂ ರೆಡಿಯಾಗಿತ್ತು ನೋಡಿರಿ, ಹುರುಳಿಕಾಳು. ಇನ್ನು ಮಸ್ತಾಗಿ ಶಿರಾನು ರೆಡಿ ಮಾಡಿದ್ಲು. ಇನ್ನು ಊಟ ಮಾಡೋದು ನೋಡ್ರಿ. ಆಲ್ರೆಡಿ ಟೈಮ್ 2:30 ಆಗೇ ಬಿಡ್ತು. ಅಂದ್ರೆ ಮಾತು ಹೇಳ್ಕೊಂತ ಸ್ವಲ್ಪ ನಿಂದ್ರಕೊಂತ ಅಡುಗೆ ಮಾಡಿಬಿಟ್ರೆ ಪಟ್ಟಂತೆ ಆಗಂಗಿಲ್ಲ. ಒಬ್ಬರೇ ಆದ್ರೆ ಪಟ್ ಪಟ್ ಮಾಡ್ಕೊಂಬಿಡ್ತೀವಿ. ಹಂಗೆ ಮಾತು ಹೇಳ್ಕೊಂತ ನಿಂತಾಗ ಏನೈತಲ್ಲ ಅಡುಗೆ ಸ್ವಲ್ಪ ಸಾವಕಾಶನ ಆಗೋದು.
ಟೈಮ್ 2:30 ಆಗಿತ್ತು. ಮತ್ತು 3 ಗಂಟೆ ತನಕ ವೇಟ್ ಮಾಡಿದ್ವಿ. ನಮ್ಮ ತಂಗಿ ಗಂಡನು ಊಟಕ್ಕೆ ಬರ್ತನಂತ ಅಂದಿದ್ದ, ಹಾಗಾಗಿ ವೇಟ್ ಮಾಡ್ತಾ ಇದ್ವಿ. ಇನ್ನು ಬರಲಿಲ್ಲ. ಹಾಗಾಗಿ ನೀವು ಊಟ ಮಾಡ್ರಿ ಮಾಮ ಅಂತ ಅನ್ನಕತ್ತಿದ್ಲು ನಮ್ಮ ಮನೆಯವ್ರಿಗೆ ರೀ. ಹಾಗಾಗಿ ಇವರು ಊಟಕ್ಕೆ ಕೂತಿದ್ರು. ಎಲ್ಲರೂ ಹೋದಾಗ ಬಂದಾಗ ಊಟದ್ದು ಸ್ವಲ್ಪ ಟೈಮ್ ಹೆಚ್ಚು ಕಡಿಮೆ ಆಗ್ತಾ ಇರ್ತೈತ್ರಿ. ಆ್ಯಕ್ಚುಲಿ ಮನ್ಯಾಗಿದ್ದಾಗ ನಮ್ಮ ಮನೆಯವ್ರಿಗೆ 1:30 ಕರೆಕ್ಟಾಗಿ ಊಟಕ್ಕೆ ಪ್ಲೇಟ್ ಹಚ್ಚಿ ಕೊಟ್ಬಿಡ್ಬೇಕು. ಇವತ್ತಿದ್ರೆ ಎಷ್ಟೋ ತನಕ ಆಯ್ತು ಊಟ ಮಾಡ್ರಿ ಮಾಡ್ರಿ ಅಂತ ಅನ್ನಕತ್ತಿದ್ದೆ. ಇಲ್ಲ, ಆಮೇಲೆ ಮಾಡ್ತೀನಿ, ಶ್ರೀಕಾಂತ್ ಬಂದ್ಮೇಲೆ ಮಾಡೋಣ, ಅಷ್ಟರು ಕುಡಿ ಅಂತ ಅನ್ನಕತ್ತಿದ್ರು. ಆದರೂ ಅವರು ಲೇಟ್ ಆದ ಕೂಡಲೇ ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಮತ್ತು ನಮ್ಮ ತಂಗಿನೂ ಊಟ ಮುಗಿಸ್ತೀವಿ. ಊಟ ಎಲ್ಲ ಮುಗಿಸ್ಬಿಟ್ಟು ಇಲ್ಲಿ ಮ್ಯಾಲೆ ಹೊಂಟಿವಿ ನೋಡ್ರಿ. ಅಂದ್ರೆ ಮನ್ಯಾಗ ಕುಂತ್ರ ಥಂಡಿ ಹತ್ತುತ್ತೆ, ಬಿಸ್ಲಾಗ ಕುಂತ್ರ ಬಿಸಿಲು ಹತ್ತೈತಿ. ಎಲ್ಲಿ ಕುಂದ್ರಬೇಕಂದೇ ಗೊತ್ತಾಗಂಗಿಲ್ಲ ನೋಡ್ರಿ. ಬಿಸ್ಲಾಗ ಕುಂತ್ಬಿಟ್ರೆ ಫುಲ್ ಮೈಯೆಲ್ಲ ಉರ್ಯಾಕ ಸ್ಟಾರ್ಟ್ ಆಗಿಬಿಡುತ್ತೆ. ಸ್ವಲ್ಪ ನೆರಳಾಗ ಕುಂತ್ಬಿಟ್ರೆ ಥಂಡಿ ಹತ್ತಾಕ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಇಲ್ಲಿ ಮ್ಯಾಲೆ ಬಂದುಬಿಟ್ಟು ಬಿಸ್ಲಾಗ ಕುಂತಿದ್ದೀವಿ. ಸ್ವಲ್ಪ ಜಾಸ್ತಿ ಬಿಸಿಲು ಹತ್ತದ ಕೂಡಲೇ ಮತ್ತೆ ನೆರಳಾಗ ಕುಂತಿದ್ವಿ. ಈ ಕಡೆ ಬಿಸಿಲು ಮನುಷ್ಯರಿಗೆ ಆಗಿ ಬರಲ್ಲ, ಜಾಸ್ತಿ ಥಂಡಿನೂ ಆಗಿ ಬರಂಗಿಲ್ಲ ರೀ. ಅಂದ್ರೆ ಮನುಷ್ಯರಿಗೇ ಯಾವುದು ಏನಂತಾರೆ, ಬಿಸಿಲಿದ್ರೆ ಬಿಸಿಲು ಅಂತೀವಿ, ಥಂಡಿ ಇದ್ರೆ ಥಂಡಿ ಅಂತೀವಿ. ಹಾಗಾಗಿ ಎರಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಈಗಿದ್ರೆ ಐಸ್ ಕ್ರೀಮ್ ತಿನ್ಕೊಂತ ಸ್ವಲ್ಪ ಹೊತ್ತು ಮಾತಾಡ್ಕೊಂತ ಕುಂತಿದ್ವಿ. ನಮ್ಮ ಮನೆಯವ್ರದ್ದು ಕೆಲಸ ನೋಡ್ರಿ, ಬೆಳಗ್ಗೆಯಿಂದ ಪಾಪ ನಮ್ಮ ತಂಗಿ ಮಕ್ಕಳು ಕ್ಯಾರಮ್ ಮಾಡೋಣ ಕ್ಯಾರಮ್ ಮಾಡೋಣ ಅಂತೇಳಿ ಎಷ್ಟೋ ತನಕ ಆಯ್ತು ಹೇಳಾಕತ್ತಿದ್ರು. ನಾನು ಆಡ್ರಿ ಪಾಪ, ಎಷ್ಟೋ ತನಕ ಆಯ್ತು ಕರ್ಯಾಕತ್ತಾರ, ಮತ್ತು ನೀವು ಸುಮ್ಮನೆ ಕುಂತು ಏನು ಮಾಡ್ತೀರಿ ಅಂತ ಅನ್ನಕತ್ತಿದ್ದೆ. ಅಂದ್ರೆ ನಮ್ಮ ತಂಗಿ ಗಂಡಗ್ರಿ ಅಷ್ಟೊಂದೆಲ್ಲ ಇಂಟ್ರೆಸ್ಟ್ ಇಲ್ಲ ಆಟ ಆಡೋದು ಎಲ್ಲ, ಬರೀ ಅವ್ರ ಕೆಲಸ ಸೈಲೆಂಟ್ ಆಗಿರೋದು ಅಷ್ಟೇ. ಆದ್ರೆ ನಮ್ಮ ಮನೆಯವ್ರಿಗೆ ಕ್ಯಾರಮ್ ಎಲ್ಲ ಆಡೋಕೆ ಜಾಸ್ತಿ ಇಷ್ಟ ಆಗುತ್ತೆ. ತನು ಮನು ಸಣ್ಣವರಿದ್ದಾಗ ಜಾಸ್ತಿ ಆಡ್ತಿದ್ರು. ಇಲ್ಲೊಂದು ಫೋಟೋ ಆ್ಯಡ್ ಮಾಡಿದ್ದೀನಿ ನೋಡ್ರಿ. ಇದು ಕೊರೋನಾ ಟೈಮ್ದಾಗ ಫುಲ್ ಡೇ ಬರೀ ಮಧ್ಯಾಹ್ನ ಟೈಮ್ದಾಗ ಕ್ಯಾರಮ್ ಆಡೋದನ್ನೇ ಮಾಡ್ತಿದ್ರು ಮನುನ್ ಸಂಗಟ ರೀ. ಮನು ಮತ್ತು ನಮ್ಮ ಮನೆಯವರು, ನಾನು, ತನು ಮೂರು ಮಂದಿ ಕ್ಯಾರಮ್ ಆಡಾಕತ್ತಿದ್ವಿ. ಇದು ಅಲ್ಲಿ ಮುಂಗ್ಸಿ ಬಂದಿದ್ದು, ಅದನ್ನೇ ತಾನು ಸ್ವಲ್ಪ ವಿಡಿಯೋ ಮಾಡ್ಯಾವ ನೋಡ್ರಿ. ಮೂರ್ನಾಲ್ಕು ಮುಂಗ್ಸಿ ಇದ್ದು, ಎಷ್ಟು ಚಂದಾಗಿ ಓಡಾಡಕತ್ತಿದ್ದು. ಸಣ್ಣ ಮರಿ ಮತ್ತು ದೊಡ್ಡ ಮುಂಗ್ಸಿ ಎಲ್ಲ ಇದ್ದು ನೋಡಾಕ ಖುಷಿ ಆಗುತ್ತಲ್ರಿ. ನನ್ನ ಮಕ್ಕಳಿಗಂತೂ ಪ್ರಾಣಿಗಳಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಅವ್ನು ನೋಡಿದ ತಕ್ಷಣ ಫಸ್ಟಿಗೆ ವಿಡಿಯೋ ಮಾಡಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾವ ತನು ಅಂತೂ. ಎಷ್ಟೋ ತನಕ 5:30 6 ಗಂಟೆ ತನಕ ಮಾತು ಹೇಳ್ಕೊಂತ ಕುಂತಿದ್ವಿ. ಇವಾಗ 7 ಗಂಟೆ ಆಕ ಬಂದೈತೆ ನೋಡ್ರಿ. ನಮ್ಮ ತಂಗಿನೂ ಬಾಂಡೆ ತೊಳ್ಯಾಕತ್ತಿದ್ಲು, ಮತ್ತು ಮಷಿನ್ಗೆ ಅರ್ಬಿನೂ ಹಾಕಿದ್ಲ, ಅದನ್ನೇ ಒಣಾಕಕ್ಕೆ ಹಾಕಾಕಂತೀನಿ ನೋಡ್ರಿ. ಅಂದರೆ ಎಲ್ಲರೂ ಕೂಡಿದಾಗ ಕೆಲಸನೇ ಟೈಮ್ ಟು ಟೈಮ್ ಆಗಂಗಿಲ್ಲ, ಹೆಚ್ಚು ಕಡಿಮೆ ಆಗ್ತಾ ಇರ್ತೈತಲ್ಲ. ಹಾಗಾಗಿ ಈಗಿದ್ರೆ ನಾನು ಬಟ್ಟೆ ಎಲ್ಲ ಒಣಾಕ್ಬಿಟ್ಟು ಕೇಕ್ ರೆಡಿ ಮಾಡಕ್ಕೆ ಇಟ್ಟಿದ್ದೆ ನೋಡ್ರಿ. ನಮ್ಮ ತಂಗಿ ಮಕ್ಕಳು ಕೇಕ್ ಭಾಳ ಅಂದ್ರೆ ಬೆಳಗ್ಗೆಯಿಂದ ಯಾವಾಗ ಮಾಡ್ತಿ ಯಾವಾಗ ಮಾಡ್ತಿ ದೊಡ್ಡಮ್ಮ ಅಂತ ಕೇಳಾಕತ್ತಿದ್ರು. ಹಾಗಾಗಿ ಕೇಕ್ನು ರೆಡಿ ಮಾಡಿದೆ ನೋಡ್ರಿ. ನನ್ನ ಸ್ಟೈಲ್ ಒಳಗೆ ಮೈದಾ ಹಿಟ್ಟು, ಸಕ್ರೆ, ಹಾಲಿನ ಕೆನೆ ಹಾಕಿ ಮಾಡಿದ್ದೆ. ಸಖತ್ತಾಗಿ ಸಾಫ್ಟಾಗೆ ಬಂದಿತ್ತು.
ಎಗ್ ಅದು ಏನೂ ಯೂಸ್ ಮಾಡಿಲ್ಲ ರೀ. ಅಂದ್ರೆ ನಮ್ಮ ಮನೆಯೊಳಗೆ ಯಾವ್ದು ರೀತಿ ನಾನು ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ, ಕೇಕ್ ರೆಸಿಪಿ ರೀ. ಹಂಗಾಗಿ ರೆಸಿಪಿಯನ್ನು ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಆ್ಯಕ್ಚುಲಿ ರೆಸಿಪಿ ಶೇರ್ ಮಾಡ್ಕೊಳಕ್ಕೆ ಆಗಂಗಿಲ್ಲ ರೀ, ನಾನು ಟ್ರೈಪಾಡ ತಂದಿಲ್ಲ. ಹಾಗಾಗಿ ಬೇರೆದವ್ರಿಗೆ ವಿಡಿಯೋ ಮಾಡಕ್ಕೆ ಹಚ್ಬಿಟ್ರೆ ಏನೈತಲ್ಲ, ಅದು ಸರಿ ಆಗಂಗಿಲ್ಲ, ಬ್ಯಾಸರ ಬಂದ್ಬಿಡುತ್ತೆ. ಟ್ರೈಪಾಡ್ ಇದ್ಬಿಟ್ರೆ ಅದು ಹಾಕಿಟ್ಬಿಟ್ರೆ ನನಗೆ ಹೆಲ್ಪ್ ಆಗುತ್ತೆ. ತರಬೇಕಂತ ಅಂದ್ಕೊಂಡ್ರು ನೆನಪೇ ಆಗಿಲ್ಲ. ಇಲ್ಲಿ ಬಂದಮೇಲೆ ನೆನಪಾಯಿತು. ಬರಾಮ್ದಾಗ ಗಡ್ಬಿಡಿ ಒಳಗೆ ಏನೂ ನೆನಪು ಆಗಂಗಿಲ್ಲ ರೀ. ಈಗಿದ್ರೆ ಕೇಕ್ನೂ ರೆಡಿ ಮಾಡಿದೆ, ಸಖತ್ತಾಗಿ ಸಾಫ್ಟಾಗಿ ಬಂದಿತ್ರಿ. ನಮ್ಮ ತಂಗಿ ಮಗ ತಿಂದ್ಬಿಟ್ಟು ಯಮ್ಮಿ ಯಮ್ಮಿ ಆಗೈತಿ, ಮಸ್ತ್ ಆಗೈತಿ ಅಂತ ಹೇಳಾಕತ್ತಿದ್ದ. ಖುಷಿ ಆಯ್ತು ರೀ ಎಲ್ಲರಿಗೆ, ಜಾಸ್ತಿ ಇಷ್ಟ ಆಯಿತು. ಈಗಿದ್ರೆ ಎಲ್ಲರೂ ಕೇಕ ತಿನ್ನಾಕಂತಾರೆ. ಇನ್ನ ಬಿಸಿ ಐತ್ರಿ. ಆ್ಯಕ್ಚುಲಿ ಒಂದು ಅರ್ಧ ತಾಸು ಆಯಿತು, ಅದು ತಣ್ಣಗಾಕ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಅದು ಅಜುನ್ ಕದಿ ಹೋನಾರೆ ಅಂತ 20 ಸಲ ಕೇಳಾಕತ್ತಿದ್ದ. ಅದಕ್ಕಾಗಿ ಸ್ವಲ್ಪ ಬಿಸಿ ಇದ್ದಾಗನೇ ಕೇಳಿ ಕಟ್ ಮಾಡಿ ಕೊಟ್ಟೆ ನೋಡ್ರಿ. ಅಂದರೆ ಏನಾದರೂ ಮಾಡ್ದೆ ಮಕ್ಕಳಿಗೆ ಇಷ್ಟ ಆಗುತ್ತಲ್ಲ, ಹಾಗಾಗಿ ಎಲ್ಲರಿಗೂ ಇಷ್ಟ ಆಯಿತು. ಸಖತ್ತಾಗೆ ಆಗಿತ್ತಂತ ಎಲ್ಲರೂ ತಿಂದರು. ಈಗಿದ್ರೆ ಟೈಮ್ 8:30 ಆಗೈತೆ ನೋಡ್ರಿ. ಇವಾಗ ಅಡುಗೆ ಸ್ಟಾರ್ಟ್ ಮಾಡಿದ್ದೀವಿ. ಆ್ಯಕ್ಚುಲಿ ಯಾರಿಗೆ ಜಾಸ್ತಿ ಹಸಿವಿಲ್ಲ ಅಂತಾರೆ, ಆದರೂ ಒಂದೊಂದು ರೊಟ್ಟಿ ಮಾಡಂತಂದ್ರು ನಮ್ಮ ಮನೆಯವರು. ಮತ್ತು ನಮ್ಮ ತಂಗಿ ಗಂಡ ಬಿಸಿ ರೊಟ್ಟಿ ಶೇಂಗಾ ಸಾರು ಮಾಡಂತ ಅಂದ್ಕೂಡಲೇ ನಮ್ಮ ತಂಗಿ ಶೇಂಗಾ ಸಾರು ಮಾಡಾಕತ್ತಿದ್ಲು. ಮತ್ತು ನಾನು ಈ ಕಡೆ ಒಂದು ನಾಲ್ಕು ರೊಟ್ಟಿ ಮಾಡಾಕತ್ತಿದ್ದೆ ರೀ. ಜಾಸ್ತಿ ಏನಿಲ್ಲ, ಒಂದು ನಾಲ್ಕೈದಾರು ರೊಟ್ಟಿ ಅಷ್ಟೇ ಮಾಡಾಕತ್ತಿದ್ದು. ಎಲ್ಲರೂ ಕೂಡಿದಾಗ ಒಂದು ಏನಾದರೂ ಸ್ಪೆಷಲಾಗಿ ಮಾತಾಡ್ಕೊಂತ ಅಡುಗೆ ಮಾಡಿ ಊಟ ಮಾಡೋದೊಂದು ಖುಷಿನಲ್ರಿ. ಇದ್ದಿದ್ರೊಳಗನ ಏನಂತಾರೆ, ಜಾಸ್ತಿ ಸ್ಪೆಷಲಾಗಿ ಮಾಡೋಕ್ಕಿಂತ ಇದೇ ರೀತಿ ಸಿಂಪಲಾಗಿ ಅಡುಗೆ ಮಾಡಿದ್ರೆ ಬೆಸ್ಟ್ ಅನಿಸುತ್ತೆ. ಜಾಸ್ತಿ ಸ್ಪೆಷಲಾಗಿ ಅಡುಗೆ ಮಾಡೋಕೆ ಹೋದ್ರೆ ಜಾಸ್ತಿ ಟೈಮ್ನು ಹಿಡಿಯುತ್ತೆ. ಹಾಗಾಗಿ ಹೊಟ್ಟೆ ತುಂಬ ಏನಾದರೂ ಸ್ವಲ್ಪ ಸಿಂಪಲಾಗಿ ಮಾಡಿಬಿಟ್ರೆ ಆಗುತ್ತೆ. ಲೇಟಾಗಿಯೇ ಊಟ ಮಾಡಿದ್ವಲ್ಲ ಅಂತ ಬಿಸಿ ರೊಟ್ಟಿ ಮತ್ತು ಸಾರು ಕೇಳಿದ ಕೂಡಲೇ ಅದನ್ನೇ ರೆಡಿ ಮಾಡಿದೆ. ನಾನು ರೊಟ್ಟಿ ಮಾಡಿದೆ, ನಮ್ಮ ತಂಗಿ ಶೇಂಗಾ ಸಾರು ಮಾಡಿದ್ಲು. ಮತ್ತು ಸ್ವಲ್ಪ ಕಾಯಿಪಲ್ಯನೂ ಬೇಕಾಗಿತ್ತು. ನಾಳೆ ಕೊತ್ತಂಬರಿ ಸೊಪ್ಪು ಅದು ಇದ್ದಿತ್ತಿಲ್ಲ, ಅದಕ್ಕಾಗಿ ಕೊತ್ತಂಬರಿ ಮತ್ತು ಉಳ್ಳಾಗಡ್ಡಿ ತಗೊಂಬರಕ್ನಂತ ನಮ್ಮ ತಂಗಿ ಮತ್ತು ತನು ಮತ್ತು ನಮ್ಮ ತಂಗಿ ಮಗ ಹೋಗಿದ್ರು. ನಾನು ಇಲ್ಲೇ ಮನ್ಯಾಗ ಮಾತು ಹೇಳ್ಕೊಂತ ಕುಂತಿದ್ದೆ. ತನು ಹೋಗಿದ್ಲ, ಹಂಗಾಗಿ ಸ್ವಲ್ಪ ಅಲ್ಲಿ ವಿಡಿಯೋನು ಮಾಡಿದ್ಲು, ಅದನ್ನೇ ಕ್ಲಿಪ್ಪನ್ನು ಆ್ಯಡ್ ಮಾಡಿದ್ದು. ಇವತ್ತು ಹಿಂಗಿತ್ತು ನೋಡ್ರಿ. ಅಡುಗೆ ಎಲ್ಲ ಮುಗಿಸ್ಬಿಟ್ಟು ನಮ್ಮ ತಂಗಿನೂ ಕಾಯಿಪಲ್ಯ ತಂದ್ಲು. ಎಲ್ಲರೂ ಕೂಡಿ ಊಟ ಮಾಡಾಕಂತೀವಿ ನೋಡ್ರಿ. ಊಟ ಮಾಡೋಣ ಬರ್ರಿ. ಮತ್ತು ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಸಿಂಪಲಾಗಿ ಲಾಗ್ ಮಾಡಿದ್ದು, ಸಿಂಪಲಾಗಿ ಹಾಕಿದ್ದು ವಿಡಿಯೋನ ನಿಮಗೂ ಇಷ್ಟ ಆಗ್ಬೋದಂತೆ. ಅಂದ್ರೆ ಇವತ್ತಿನ ದಿನ ಹೆಂಗಿತ್ತಂತ ನಿಮ್ಮ ಸಂಗಡ ಶೇರ್ ಮಾಡ್ಕೊಂಡಿದ್ದೆ ಅಷ್ಟೇ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ. ಮತ್ತೆ ಹೊಸ ಲಾಗ್ ಜೊತೆಗೆ ಸಿಗ್ತೀವಿ.